ಬಿಜೆಪಿ ಅವರು ಇಂಥ ವಿಚಾರದಲ್ಲಿ ರಾಜಕೀಯ ಅವರು ಬೆರೆಸಬಾರ್ದು, ನಂಬರ್ ಒನ್. ಯಾಕಂದ್ರೆ ಯಾರು ಕೂಡ ಒಂದು ಅಣೆಕಟ್ಟಿನ ವಿಚಾರದಲ್ಲಿ ಆ, ನಿರ್ಲಕ್ಷ್ಯ ಮಾಡೋದಾಗ್ಲಿ, ಕಳಪೆ ಕಾಮಗಾರಿ ಮಾಡೋದಾಗ್ಲಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆಮೇಲೆ ಅದು ಒಂದು ಬೃಹತ್ ಅಣೆಕಟ್ಟು ಅಣೆಕಟ್ಟು ಬಹಳ ವರ್ಷದಿಂದ ಇದೆ. ಅದಕ್ಕೆ ಟೆಕ್ನಿಕಾಲಿಟಿ, ಅದ್ರ ಸ್ಟ್ರೆಂತ್ ಏನಿರುತ್ತೆ, ಅವೆಲ್ಲ ಅವೆಲ್ಲಾನು ಕಾಲ ಕಾಲಕ್ಕೆ ಚೆಕ್ ಆಗ್ತಾನೆ ಇರುತ್ತೆ. ಈಗ ಆ ಕೆಲವು ಕೊಂಡಿಗಳಿರ್ಬೋದು, ಬೇರೆ ಬೇರೆ ಸೊ ವೀಕ್ ಆಗಿದ್ರೆ ಅದು ಕಳೆದ ಒಂದು ವರ್ಷದಲ್ಲಿ ಆಗಿರಲ್ಲ ಅಲ್ಲ, ಅದು ಹಲವಾರು ವರ್ಷದಿಂದ ಸ್ವಲ್ಪ ಸ್ವಲ್ಪ ಆ, ಇದು ಆಗಿ ಆ, ಏನು ಲೂಸ್ ಆಗಿರ್ಬೋದು ಅಥವಾ ಬೀಳೋ ಹಂತಕ್ಕೆ ಬಂದಿರ್ಬೋದು, ಆಗಿದ್ಮೇಲೆ ಆಗಿರ್ತದೆ. ಸೊ ಇದನ್ನ ಇದರಲ್ಲಿ ರಾಜಕೀಯ ಮಾಡೋದು, ಇದು ಅವ್ರ ಅವ್ರ ಫಾಲ್ಟು ಇವ್ರ ಫಾಲ್ಟು ಅಂತ. ಮತ್ತೆ ಇವ್ರ ಇವ್ರ ಅವಧಿನಲ್ಲಿ ಎಷ್ಟು ಡ್ಯಾಮ್ಗಳಿಗೆ ಸ್ಟ್ರೆಂತ್ ಟೆಸ್ಟ್ ಅನಾಲಿಸಿಸ್ ಮಾಡಿಸಿದಾರೆ ಕೊಟ್ಬಿಡ್ಲಿ ಮನೆ. ಹೌದು, ಏನಾದರೂ ಮಾಡಿದ್ರು, ಅದು ಆ ರಿಪೋರ್ಟ್ ಇತ್ತು, ಆ ರಿಪೋರ್ಟ್ ಅನ್ನ ನಿರ್ಲಕ್ಷ್ಯ ಮಾಡಿದ್ರೆ you can blame us. ಇವೆಲ್ಲ ಟೆಕ್ನಿಕಲಿ ಇರುತ್ತೆ. ಅದರಿಂದ ನಾವೇನ್ ಕೈ ಕಟ್ಕೊಂಡು ಕೂತ್ಕೊಂಡಿಲ್ಲ. ಅದು ಗೊತ್ತಾದ ತಕ್ಷಣನೇ ಡಿ ಕೆ ಶಿವಕುಮಾರ್ ಸಾಹೇಬರು ಇಮಿಡಿಯೇಟ್ ಆಗಿ ಟಿ ಬಿ ಡ್ಯಾಮ್ ಅಲ್ಲೇ ಹೋಗಿ ತಜ್ಞರ ಸಮಿತಿ ರಚನೆ ಮಾಡಿ ಕೆಲಸ ಪ್ರಾರಂಭ ಆಗಿದೆ. ಹದಿನೇಳು ಹದಿನೈದು ಹದಿನಾರು ತಾರೀಕು ಒಳಗಡೆ ಕೆಲಸನೂ ಕೂಡ ಮುಗೀತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಇದರಲ್ಲಿ ಅನಾವಶ್ಯಕವಾಗಿ ಆ, ರಾಜಕೀಯ ಬೆರೆಸೋದು ಸರಿಯಲ್ಲ ಇಂಥ ವಿಚಾರದಲ್ಲಿ. ಆ, ಮತ್ತೆ ಇವರು ಬೊಮ್ಮಾಯಿ ಸಾಹೇಬ್ರು ಇದ್ರಲ್ವ, ಮಿನಿಸ್ಟರ್ ಇದ್ರಲ್ಲ, ಚೀಫ್ ಮಿನಿಸ್ಟರು ಇದ್ರು, ಮತ್ತೆ ಇರಿಗೇಷನ್ ಮಿನಿಸ್ಟರು ಇದ್ರು. ಅವಾಗ ಎಲ್ಲಾ ಡ್ಯಾಮ್ದು ಸಮೀಕ್ಷೆ ಏನಾದ್ರು ಮಾಡಿಸಿದ್ರಾ? ಯಾಕೆ ಮಾಡಿಸಿಲ್ಲ ಅವಾಗ? ಗೋವಿಂದ್ ಕಾರಜೋಳ ಅವರು ಇದ್ರು. ಎಲ್ಲರೂ ಉದ್ದದ ಭಾಷಣ ಹೇಳ್ತಾರೆ. Actually technically feasibility, strength feasibility ಯಾವ್ದಾದ್ರು ಅನಾಲಿಸಿಸ್ ಯಾರನ್ನ ಮಾಡಿಸಿದಾರ? ಮಾಡಿಸಿಲ್ಲ. ಸುಮ್ಮನೆ ಇವಾಗ ಬಂದು ಪಾಠ ಹೇಳೋದಲ್ಲ.
ಸರ್, ಇದು ಡ್ಯಾಮ್ ಇರೋದು ಕರ್ನಾಟಕದಲ್ಲಿ, ಅದು ಉಸ್ತುವಾರಿ ಅದ್ರ ಮೇಂಟೆನೆನ್ಸ್ ಮಾಡೋದೆಲ್ಲ ಹೈದರಾಬಾದ್ ಸರ್. ಹಂಗಾಗಿ ಇವ್ರು ಮಾಡ್ತಾರೆ ಅಂತ ಅವ್ರು ಅವ್ರು ಮಾಡ್ತಾರೆ. ಈ ರೀತಿ ಒಂದು ನೆಗ್ಲಿಜೆನ್ಸ್ ಇದೆ ಅಂತ ಈ ರೀತಿ ಆರೋಪ ಮಾಡ್ತಾರೆ.
ನೋಡಿ, ಎವರ್ it is, ಯಾಕಂದ್ರೆ ನಾನು ಹೇಳ್ದಂಗೆ ಇದು it's A technical issue. ಎಲ್ಲಿ ನಮಗೆ ಟೆಕ್ನಿಕಲಿ ಸೌಂಡ್ ಸ್ಟ್ರೆಂತ್ ಸಿಗುತ್ತೆ ಅಲ್ಲಿ ನಾವು ಹೋಗ್ಬೇಕಾಗ್ತದೆ. ಅದು ಡೆಲ್ಲಿದವ್ರು ಇರ್ಬೋದು, ಇಲ್ಲಿ ಆ, ಆಂಧ್ರದವ್ರು ಇರ್ಬೋದು, ಬೆಂಗಳೂರದವ್ರು ಇರ್ಬೋದು. ಆ, ಸೊ ನಮಗೆ ನೀರು ಉಳಿಸೋದಿದೆ, ರೈತರಿಗೆ ಒಳ್ಳೇದಾಗ ಮಾಡೋದಿದೆ. ಅದಕ್ಕೆ ನಾವು ಎ- ಎ- ಎಲ್ಲಿ ನಾವು ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಇರುತ್ತದೆ ಅಲ್ಲಿ ನಾವು ಹೋಗ್ಬೇಕಾಗ್ತದೆ. ಎಷ್ಟೊಂದು ಸರಿ ನಾವು ನಮ್ಮ ಫೊರೆನ್ಸಿಕ್ ರಿಪೋರ್ಟ್ಸ್ ಅನ್ನ ನಾವು ಗುಜರಾತಿಗೆ ಕಳಿಸ್ತೀವಿ, ನಾವಿಲ್ಲಿ ಮಾಡ್ತೀವಿ, ಅದ್ರ ಜೊತೆ ಜೊತೆಗೆ ಅಲ್ಲೂ ಕಳಿಸ್ತೀವಿ. ಒಂದೊಂದ್ಸರಿ ತೆಲಂಗಾಣ ಕಳಿಸ್ತೀವಿ, ತೆಲಂಗಾಣದವ್ರು ಇಲ್ಲಿ ಕಳಿಸ್ತಾರೆ. ಸೊ ಹಾಗಾಗಿ ಎಲ್ಲಿ ಎಕ್ಸ್ಪರ್ಟೀಸ್ ಇರ್ತದೆ ಅಲ್ಲಿಂದ ಎಲ್ಲಿ ಬೇಗ ಕೆಲಸ ಆಗುತ್ತೆ, ಸುಭದ್ರವಾಗಿ ಕೆಲಸ ಆಗುತ್ತೆ, ಅದನ್ನ ನಾವು ಮಾಡ್ಕೊಂಡು ನಮ್ಮ ಜವಾಬ್ದಾರಿ ಆಗುತ್ತೆ.
ಎಷ್ಟು ಟಿ ಎಂ ಸಿ ನೀರು ವೇಸ್ಟ್ ಆಗ್ಬೋದು ಸರ್?
ನನಗೇನು ಸಂಪೂರ್ಣವಾದಂತ ಐಡಿಯಾ ಮಾಹಿತಿ ಇಲ್ಲ. ಆದ್ರೆ ಈಗಾಗಲೇ ಇನ್ನ ಮೂರ್ ಫೀಟ್ ಏನೋ ನಿನ್ನೆ ಕಮ್ಮಿ ಆಗಿದೆ. ಬಟ್ ರೈತರಿಗೆ ಈ ಈ ಈ ಬಾರಿ ಒಂದು ಮೊದಲೇ ಬೆಳೆಗೆ ಏನು ತೊಂದರೆ ಆಗೋದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಕೃಷಿ ಸಚಿವರು ಮತ್ತೆ ಇರಿಗೇಷನ್ ಮಿನಿಸ್ಟರ್ ಅವ್ರು ಹೇಳಿದ್ದಾರೆ. ಅದರ ಜೊತೆಗೆ ಎರಡನೇ ಬೆಳೆಗೂ ಕೂಡ ಏನು ಮಳೆ ಏನು ತೊಂದರೆ ಇಲ್ಲ ಅಂತ ಕೂಡ ಮೀಟಿಯರಾಲಜಿ ಡಿಪಾರ್ಟ್ಮೆಂಟ್ ಹೇಳಿದೆ.
ಸರ್, ಈಗ ಈ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡಬೇಕು ಅನ್ನೋದು ಆ ಭಾಗದ ರೈತರ ಒತ್ತಾಯ. ಅಂದ್ರೆ T B dam equal ಆಗಿ ಬ್ಯಾಲೆನ್ಸಿಂಗ್ ಡ್ಯಾಮ್ ಅಂತೇಳಿ ನವಲಿ ಜಲಾಶಯ ಅಂತ ಗುರುತಿಸಿದ್ದಾರೆ.
Balancing
ಆದ್ರೆ ಇಲ್ಲಿ ತನಕ ಸ್ಟೇಟ್ ಗೌರ್ಮೆಂಟ್ಗಳು ಮನಸ್ಸು ಮಾಡ್ತಾ ಇಲ್ಲ.
ನೋಡಿ, ಇದೆಲ್ಲಾನು ಕೂಡ ಬೃಹತ್ ಯೋಜನೆಗಳಿರೋದ್ರಿಂದ ಕೇಂದ್ರದ ಕೂಡ ನೆರವು ಬೇಕಾಗುತ್ತೆ. ನನಗೆ ನೆನಪಿರೋ ಹಾಗೆ ಆ ಬಾರಿನೇ ನಾವು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ಗೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ವಿ, ಫೀಸಿಬಿಲಿಟಿನೂ ಕೂಡ ಆಗಿದೆ. ಸೊ ಅದನ್ನ ನೋಡೋಣ, ಯಾಕಂದ್ರೆ ಜಲಾಶಯ ಜೀವಾವಧಿ ಎಷ್ಟಿರ್ಬೇಕು, ಹೇಗಿರ್ಬೇಕು ಅಂದ್ಬಿಟ್ಟು ಇಲ್ಲಿ ತನಕ ಬಹಳಷ್ಟು ರಾಷ್ಟ್ರಗಳಲ್ಲಿ ರಿಸರ್ಚ್ ನಡೆದ್ರೂ ಕೂಡ ಅದಕ್ಕೆ ಯಾವುದೇ ಒಂದು ಸರಿಯಾದ ರೀತಿಯಾದಂಥ ಉತ್ತರ ಸಿಕ್ಕಿಲ್ಲ. What is the longevity of a dam? ಈಗ ಹೂಳೆತ್ತ ಕೆಲಸನೇ ತಗೊಳ್ಳಿ, ಈಗ ಹೂಳೆ ಜಾಸ್ತಿ ಆಗಿದೆ ಮೋರ್ ದೆನ್ ಸ್ಟೋರೇಜ್. ಸೊ ಅದರಿಂದ ಇದು ಒಂದು ದೊಡ್ಡ ಸಮಸ್ಯೆ ಎಲ್ಲ ಕಡೆ ಇದೆ. ಅಮೆರಿಕನಲ್ಲೆಲ್ಲ ಡ್ಯಾಮ್ಗಳು ಒಂದು ಐವತ್ತು ವರ್ಷ ಅರವತ್ತು ವರ್ಷ ಆದ್ಮೇಲೆ ನೀವು ಹೇಳ್ದಂಗೆ ಬ್ಯಾಲೆನ್ಸಿಂಗ್ ಅನ್ನ ಕಟ್ಬಿಡ್ತಾರೆ ಇದು. ಆದ್ರೆ ಅಲ್ಲಿ ಅಷ್ಟು ನಮ್ಮಷ್ಟಿಲ್ಲ. ಸೊ ಅದರಿಂದ ಇದು ಸ್ವಲ್ಪ ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡ್ಬೇಕಾಗ್ತದೆ. ಒಂದು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಏನು ಇವ್ರು ಕೇಳ್ತಾ ಇದ್ದಾರೆ, ಅದು ಮತ್ತು ಅದು ಕೇಳ್ಬೇಕಾಗ್ತದೆ ಕೇಂದ್ರ ಸರ್ಕಾರದವರು.
ಇದೇ ಡ್ಯಾಮ್ಗೆ ಆಂಧ್ರದವ್ರು ಒಂಬತ್ತು ಬ್ಯಾಲೆನ್ಸಿಂಗ್.